Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಸುಭಾಷಿತ. ಎಷ್ಟೇ ಅವಸರವಿದ್ದರೂ ಸಾಲಾಗಿ ಹೋಗುವ ಇರುವೆಗಳು ಪರಸ್ಪರ ಭೇಟಿಯಾಗಿಯೇ ಹೋಗುತ್ತವೆ. ಹಾಗೆಯೇ ನಮ್ಮ ನಿತ್ಯ ಜೀವನದಲ್ಲಿ ಭೇಟಿಯಾಗುವ ಪ್ರತಿಯೊಬ್ಬರನ್ನೂ ಸಹ ಮುಗುಳುನಗೆ ಮತ್ತು ಪವಿತ್ರ ಪ್ರೀತಿಯೊಂದಿಗೆ ಭೇಟಿಯಾಗಿ, ಇದರಿಂದ ಇಬ್ಬರಲ್ಲೂ ಹುಮ್ಮಸ್ಸು ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟೇ ಅವಸರವಿದ್ದರೂ ನಮಗೆ ನಾವು ಹೋಗ್ತಾ ಜನಕ್ಕೆ ನಕ್ಕೊಂಡೋಗಿ ಪರಸ್ಪರ ಭೇಟಿಯಾಗಿ ಮುಗುಳ್ನಗೆ ನಗಿ ಅಲ್ವಾ? ಹಿಂಗೆ ಅಂದ್ಕೊಂಡು ಸಿಟ್ಟು ಮಾಡ್ಕೊಂಡು ಯಾಕೆ ಹೋಗ್ಬೇಕು? ಯಾವಾಗಲೂ ಕೆಲವರು ಹಾಗೆ ಒಂಥರ ಮುಖನೇ ಒಂಥರ ಗಂಟಿಟ್ಕೊಂಡಿರ್ತಾರೆ, ಏನೋ ಅವ್ರ ತಾತನ ಮನೆಗೆ ಗಂಟು ಕಳ್ಕೊಂಡವ್ರಿಗೆ. ಹಾಗೆ ಮಾಡಬೇಡಿ, ಮುಗುಳ್ನಗೆ ನಗಿ, ಅವ್ರಿಗೂ ಒಂದೊಂಥರ ಖುಷಿ ಆಗತ್ತೆ, ನಿಮಗೂ ಒಂಥರ ಖುಷಿ ಆಗತ್ತೆ ಅಲ್ವಾ? ಪವಿತ್ರ ಪ್ರೀತಿ ಇರಬೇಕು, ಗೊತ್ತಾಯ್ತಾ? ಭೇಟಿಯಾದಾಗ ಗೊತ್ತಾಯ್ತು, ನಾವು ಯಾವಾಗಲೂ ಪರಸ್ಪರ ಭೇಟಿಯಾಗುವ ಹೋಗ್ತವಾಗ ಹಾಗೆ ನಮ್ಮ ನಿತ್ಯ ಜೀವನದಲ್ಲಿ ಪ್ರತಿಯೊಬ್ಬರನ್ನು ಸಹ ಮುಗುಳ್ನಗೆ ಬೀರಲೇಬೇಕು, ಪವಿತ್ರ ಪ್ರೀತಿ ಇರಬೇಕು, ಹುಮ್ಮಸ್ಸು ಬರುತ್ತೆ, ಅವಾಗ ಆತ್ಮವಿಶ್ವಾಸ ಬರುತ್ತೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಇವತ್ತು ಸೋಮವಾರ. ಏನು ಸೋಮವಾರ ನಮಗೆ? ಕಾರ್ತೀಕ ಸೋಮವಾರ. ಕಾರ್ತೀಕ ಸೋಮವಾರದ ಪ್ರಯುಕ್ತ ನಾವು ಆ ಒಂದು ಕಾರ್ತೀಕ ಮಾಸದ ಬಗ್ಗೆ ಗೊತ್ತಾಯ್ತಾ, ಶಿವನ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಾವು ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತ ಆತು. ಇವತ್ತು ಶಿವಪುರಾಣದ ಕಥೆಯನ್ನು ತಿಳ್ಕೊಳ್ಳೋಣ. ಭಿಕ್ಷು ವರ್ಯಾವತಾರದ ಕಥೆ. ಸತ್ಯರಥ ರಾಜನು ಇಂದಿನ ಜನ್ಮದಲ್ಲಿ ಪಾಂಡ್ಯರಾಜನಾಗಿದ್ದು ಪ್ರದೋಷ ಪೂಜೆಯನ್ನು ಪೂರ್ಣ ಮಾಡದೆ ಮಲಗಿದಂತೆಯೇ ಅವನು ಮಗನೂ ಪೂಜೆ ಮಾಡದೆ ಊಟ ಮಾಡಿ ಮಲಗಿದ್ದನು. ಅವನೇ ಆ ಜನ್ಮದಲ್ಲಿಯೂ ಮಗನಾಗಿ ಜನಿಸಿದನು. ಇವನ ತಾಯಿಯು ಇಂದಿನ ಜನ್ಮದಲ್ಲಿ ಕಪಟದಿಂದ ತನ್ನ ಸವತಿಯನ್ನು ಕೊಂದು ಹಾಕಿದ್ದಳು. ಅದರ ಫಲವಾಗಿ ಈ ಜನ್ಮದಲ್ಲಿ ಆಕೆಯೂ ಮೊಸಳೆಗೆ ಆಹಾರವಾದಳು. ಬ್ರಾಹ್ಮಣಿಯೇ, ಸೊಂಟದಲ್ಲಿರುವ ನಿನ್ನ ಪುತ್ರನು ಪೂರ್ವಜನ್ಮದಲ್ಲಿ ಉತ್ತಮ ಬ್ರಾಹ್ಮಣ ವಂಶದಲ್ಲಿ ಜನಿಸಿದ್ದರು. ದಾನ ಧರ್ಮ ಯಜ್ಞ ಕಾರ್ಯಗಳನ್ನು ಮಾಡದೆ ಕೇವಲ ದಾನ ಪಡೆಯುವುದರಲ್ಲಿಯೂ ನಿರತನಾಗಿದ್ದರಿಂದ ಬಡತನದ ವಂಶದಲ್ಲಿ ಜನಿಸಬೇಕಾಯಿತು. ನೋಡಿ, ಯಾವಾಗಲೂ ನಾವು ದಾನ ಪಡೆಯೋದೇ ಮುಖ್ಯ ಅಲ್ಲ, ಆ ದಾನ ಮಾಡಿ ಒಳ್ಳೆಯದನ್ನು ಮಾಡೋದನ್ನು ಕಲಿಬೇಕು. ಯಾವಾಗಲೂ ದಾನ ತಗೊಳ್ಳೋದೇ ಅಲ್ಲ. ನಿನ್ನ ಮಗನು ಉಪನೀತನಾದ ಮೇಲಿನ ಈ ಎಲ್ಲ ದೋಷಗಳ ನಿವಾರಣೆಗಾಗಿ ಶಿವನ ಆರಾಧನೆಯನ್ನು ಮಾಡಲಿ. ನೀನು ಶಿವನ ಮೊರೆ ಹೋಗು, ಮುಂದೆ ನಿಮ್ಮಿಬ್ಬರಿಗೂ ಒಳಿತಾಗಲಿದೆ ಎಂದು ಬ್ರಾಹ್ಮಣನಿಗೆ ಉಪದೇಶ ಮಾಡಿ ಸನ್ಯಾಸಿಯ ರೂಪವನ್ನು ತ್ಯಜಿಸಿ ಅವಳಿಗೆ ನಿಜರೂಪದಲ್ಲಿ ದರ್ಶನವಿತ್ತರು. ಸನ್ಯಾಸಿಯೇ ಶಿವನೆಂದು ಗೊತ್ತಾಗುತ್ತಲೇ ಭಕ್ತಿಯಿಂದ ನಮಸ್ಕರಿಸಿ ಸ್ತೋತ್ರ ಮಾಡಿದಳು. ಶಿವನು ಅಂತರ್ಧಾನನಾದನು. ಬ್ರಾಹ್ಮಣಿ ತನ್ನ ಮಗನೊಂದಿಗೆ ಆ ಶಿಶುವನ್ನು ಎತ್ತಿಕೊಂಡು ಏಕಚಕ್ರ ನಗರದಲ್ಲಿ ತನ್ನ ಮನೆಗೆ ಬಂದು ತ್ರಿಕಾಲದಲ್ಲಿಯೂ ಶಿವನನ್ನು ಪೂಜಿಸುತ್ತಾ ಮಗನೊಂದಿಗೆ ರಾಜಕುಮಾರನನ್ನು ಪಾಲಿಸತೊಡಗಿದನು. 8ನೇ ವಯಸ್ಸಿನಲ್ಲಿ ಇಬ್ಬರಿಗೂ ಉಪನಯನ ಮಾಡಿಸಿ ಶಿವಪೂಜೆಯ ವಿಧಿಯನ್ನು ಕಲಿಸಿದಳು. ಬಾಲಕರಿಬ್ಬರು ಅನನ್ಯ ಭಕ್ತಿಯಿಂದ ಮನೆಯಲ್ಲಿಯೇ ತ್ರಿಕಾಲ ಶಿವಪೂಜೆಯನ್ನು ತಲ್ಲೀನರಾಗಿ ದೊಡ್ಡವರಾದರು. ಶಾಂಡಿಲ್ಯ ಮುನಿಯಿಂದ ಪಂಚಾಕ್ಷರಿ ಮಂತ್ರ ಉಪದೇಶ ಪಡೆದು ಪ್ರದೋಷ ಮಂತ್ರವನ್ನು ವ್ರತವನ್ನು ಕೈಗೊಂಡರು. ಒಂದು ದಿನ ವಿಪ್ರಕುಮಾರನು ರಾಜಕುಮಾರನನ್ನು ಬಿಟ್ಟು ಸ್ನಾನಕ್ಕೆಂದು ನದಿಗೆ ಹೋದ. ಸ್ನಾನಕ್ಕೆಂದು ಮುಳುಗಿದವನಿಗೆ ನಿಧಿಯಿಂದ ತುಂಬಿದ ಸುಂದರ ಕಲಶವು ಸಿಕ್ಕಿತು. ಮನೆಗೆ ತಂದು ವಿಷಯ ತಿಳಿಸಿದ ತಾಯಿಗೆ ಕೊಟ್ಟು ಅವನೇನು ಮಾಡ್ತಾನೆ? ನಮಸ್ಕಾರ ಮಾಡ್ತಾನೆ. ಒಂದು ವರ್ಷದ ನಂತರ ರಾಜಕುಮಾರನು ಬ್ರಾಹ್ಮಣ ಕುಮಾರನೊಂದಿಗೆ ಕಾಡಿಗೆ ಹೋದಾಗ ಅಕಸ್ಮಾತ್ತಾಗಿ ಒಬ್ಬ ಗಂಧರ್ವ ಕನ್ಯೆಯು ತನ್ನ ತಂದೆಯೊಂದಿಗೆ ಎದುರಾದಳು. ಗಂಧರ್ವನು ತನ್ನ ಕನ್ಯೆಯನ್ನು ರಾಜಕುಮಾರನಿಗೆ ಗಾಂಧರ್ವ ವಿಧಿಯಲ್ಲಿ ವಿವಾಹ ಮಾಡಿಕೊಟ್ಟನು. ಗಂಧರ್ವ ಕನ್ಯೆಯೊಡನೆ ಅವನಿಗೆ ವಿದರ್ಭ ರಾಜ್ಯವು ಲಭಿಸಿ ಧರ್ಮಗುಪ್ತ ಎಂಬ ಹೆಸರಿನಲ್ಲಿ ರಾಜನಾದನು. ಬ್ರಾಹ್ಮಣಿಯು ಈಗ ರಾಜಮಾತೆಯಾಗಿ ಅವನು ಮಗನು ರಾಜಕುಮಾರನಿಗೆ ಅಣ್ಣನಾದನು. ಇಂದು ಶಿವನ ಭಿಕ್ಷಾ ವರ್ಯಾವತಾರದ ಕತೆ ಎಂದು ನಂದೀಶ್ವರನು ಸನತ್ಕುಮಾರನಿಗೆ ಇದನ್ನು ಹೇಳ್ತಾನೆ. ಇವತ್ತು ಸೋಮವಾರ ಆಗಿರೋದ್ರಿಂದ ನಾವು ಎಲ್ಲ ಶಿವ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ನಮಸ್ಕರಿಸಿ ನೀವು ಏನು ಬೇಕು ಕೇಳ್ಕೊಳ್ಳಿ. ಶಿವ ನಿಜವಾಗ್ಲೂ ಕೇಳಿದ್ದನ್ನು ನಮಗೆ ವರ ನೀಡ್ತಾನೆ, ಗೊತ್ತಾಯ್ತಾ? ಅದರಿಂದ ನಾವು ಯಾವಾಗಲೂ ಶಿವನ್ನ ಕೇಳ್ಕೊಳ್ಳಿ. ನಾವು ಏನೇ ಆದರೂ ಒಳ್ಳೇದು ಕೇಳ್ಕೋಬೇಕು, ಕೆಟ್ಟದ್ದನ್ನು ಬಯಸಬಾರ್ದು. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 10-11-2025 ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣ ಪಕ್ಷ, ತಿಥಿ ಪಂಚಮಿ, ಬೆಳಿಗ್ಗೆ 7:42 ಉಪರಿ. ಇವತ್ತು ನೆಕ್ಸ್ಟು 7:42 ಆದಮೇಲೆ ಷಷ್ಠಿ ಇದೆ. ನಕ್ಷತ್ರ ಪುನರ್ವಸು, ರಾತ್ರಿ 1 ಗಂಟೆ 12 ನಿಮಿಷ. ಮಳೆ ವಿಶಾಖ 1ನೇ ಪಾದ. ರಾಹುಕಾಲ 7:46ರಿಂದ 9:13, ಗುಳಿಕ ಕಾಲ 1:34ರಿಂದ 3:01, ಯಮಗಂಟೆ ಕಾಲ 10:40ರಿಂದ 12:07. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು ಮತ್ತು ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.